Hi friends, welcome to my YouTube channel Srishti Drishti ಚಾನಲ್ಗೆ ಸ್ವಾಗತ. ಹಬ್ಬದ್ದು ಕೆಲಸ ನಡೀತಾ ಇದೆ, ನೋಡ್ಬೋದು. ಎಲ್ಲ ಮನೆಯೆಲ್ಲ ಕ್ಲೀನಿಂಗ್ ನಡೀತಾ ಇದೆ. ಫುಲ್ ಪಾತ್ರೆ ಬಟ್ಟೆ ಕೆಲಸ ಎಲ್ಲ ಮುಗೀತು. ಇವಾಗ ನೈಟು ಕಬೋರ್ಡ್ ಎಲ್ಲ ಕ್ಲೀನ್ ಮಾಡ್ತಾ ಇರೋದು. ನೋಡ್ಬೋದು, ಜಾಸ್ತಿ ಐಟಮ್ಗಳನ್ನೆಲ್ಲ ನಾವು ತಂದು ಇಟ್ಕೊಬಿಡ್ತೀವಿ. ಅದು ಅವಾಗವಾಗ ಕ್ಲೀನ್ ಮಾಡಿರೋದಿಲ್ಲ. ಈಗೆಲ್ಲ ಕ್ಲೀನ್ ಮಾಡಿ ನಾನು ನನ್ನ ಟೈಮಿಂಗ್ಸ್ ನಿಮ್ಗೆಲ್ರಿಗೂ ಗೊತ್ತಿದೆ. ವ್ಯಾಪಾರಕ್ಕೆ ಹೋಗಿ ಮತ್ತೆ ಬರೋದು ಹೋಗೋದು ಮಾಡ್ತಾ ಇರ್ತೀನಿ. ಅದರಿಂದ ನನಗೆ ಟೈಮ್ ಸಾಲೋದಿಲ್ಲ. ತುಂಬ ಜನ ನನಗೆ ವೀಡಿಯೋಗೆ ಎಲ್ಲದಕ್ಕೂ ಕಮೆಂಟ್ ಮಾಡಿದ್ದಾರೆ, ಲೈವಿಗೆ ಬರ್ತಾ ಇಲ್ಲ, ವೀಡಿಯೋ ನೋಡಿಲ್ಲ, ಸಪೋರ್ಟ್ ಮಾಡ್ತಾ ಇಲ್ಲ ಅಂತ ಹೇಳಿ. ನೋಡ್ಬೋದು, ಫುಲ್ ನೈಟು ನಾವು ಎಲ್ಲ ಕೆಲಸ ಮಾಡಿ ನಾನು ಮುಗಿಸಿ ಮಲ್ಕೊಳ್ಳೋದೆಲ್ಲ ಲೇಟ್ ಆಗ್ತಾಯಿದೆ. ಯಾಕಂದರೆ ಇಷ್ಟು ಮನೆ ಕೆಲಸ ಎಲ್ಲ ನನಗೆ ಎರಡು ಹಬ್ಬದ್ದು ಕೆಲಸ ಇದೆ. ನಾವು ಈ ಆಯುಧ ಪೂಜೆ ಮಾಡಬೇಕು ಅಂತಂದರೆ ಫುಲ್ಲು ನೈಟ್, ಫುಲ್ಲು ನೈಟ್ ಅಂತಿದ್ದೀನಿ, ಫುಲ್ ಎಲ್ಲ ಮನೆ ಕ್ಲೀನಿಂಗ್ ಮಾಡಬೇಕು. ಒಂದು ಬಟ್ಟೆನೂ ಕೂಡ ಬಿಡೋಗಿಲ್ಲ, ಪ್ರತಿಯೊಂದು ಕೆಲಸನೂ ನಾವು ಮಾಡ್ಕೊಬೇಕು. ಇದಕ್ಕೆ ಹಬ್ಬ ಬೇರೆ ಹತ್ತಿರ ಬಂತು, ಮತ್ತು ವ್ಯಾಪಾರಕ್ಕೆ ಹೂವು ಬೇರೆ ಕಟ್ಕೊಬೇಕು. ಇದರಿಂದ ನಾನು ಯಾರ ಲೈವ್ಗೂ ಬರೋದಕ್ಕೆ ಆಗ್ತಾಯಿಲ್ಲ. ಯಾರೂ ಬೇಜಾರು ಮಾಡ್ಕೋಬೇಡಿ, ಖಂಡಿತ ನಾನು ಬಂದು ಸಪೋರ್ಟ್ ಮಾಡೇ ಮಾಡ್ತೀನಿ. ತುಂಬ ಜನ ಕಮೆಂಟ್ ಮಾಡಿದ್ದಾರೆ. ಕಮೆಂಟ್ ಮಾಡಿರೋರಿಗೆ ನಾನು ಹೇಳ್ತಾ ಇದ್ದೀನಿ. ಆ ಕಮೆಂಟ್ ಕೂಡ ನಾನು ತಿಳಿಸಿದ್ದೀನಿ ಅವ್ರಿಗೆ, ಈ ರೀತಿ ಇದೆ, ಕೆಲಸ ಇದೆ, ಬಂದು ಸಪೋರ್ಟ್ ಮಾಡ್ತೀನಿ ನೆಕ್ಸ್ಟು ಹಬ್ಬ ಆದಮೇಲೆ, ನಾನು ಹಬ್ಬದವರೆಗೂ ಸ್ವಲ್ಪ ಬ್ಯುಸಿ ಇದ್ದೀನಿ ಅಂತ ಹೇಳ್ಬಿಟ್ಟು. ಅರ್ಥ ಮಾಡ್ಕೊಂಡಿರೋರು ಅರ್ಥ ಮಾಡ್ಕೊಂಡಿದ್ದಾರೆ, ಅರ್ಥ ಮಾಡ್ಕೊಂಡಿಲ್ದೇದವರು ಅರ್ಥನೇ ಮಾಡ್ಕೊಂಡಿಲ್ಲ. ನೈಟು ಎಲ್ಲ ಕುತ್ಕೊಂಡು ಎಲ್ಲ ಕ್ಲೀನಿಂಗ್ ಮಾಡ್ಕೋತಾ ಇದ್ದೀನಿ ನಾನು. ಫುಲ್ಲು ಎಲ್ಲ ಕಬೋರ್ಡು, ಮನೆ ಕ್ಲೀನಿಂಗು, ಪಾತ್ರೆ ಬಟ್ಟೆ ಎಲ್ಲ ಕ್ಲೀನಿಂಗ್ ಆಯಿತು. ಈಗ ಮೇಲೆಲ್ಲ ಕ್ಲೀನ್ ಮಾಡ್ಕೊ ಬಂದಿದ್ದಾಯಿತು. ಇವಾಗ ಫುಲ್ಲು ಕೆಳಗಡೆ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಎಲ್ಲ ಬೇರೆ ಬೇರೆ ಐಟಮ್ ಎಲ್ಲ ನಿಮಗೆ ಗೊತ್ತಿರುತ್ತೆ, ನನ್ನ ಕೆಲಸ ಈ ರೀತಿ ಇರುತ್ತೆ ಅಂತ ಹೇಳಿ. ಟೈಮೇ ಸಾಕ, ಟೈಮ್ ಕೂಡ ಆಗ್ತಾಯಿಲ್ಲ. ಮತ್ತು ಹಬ್ಬದ ಕೆಲಸ ಇರೋದ್ರಿಂದ ಸರಿಯಾಗಿ ಟೈಮ್ ಟೈಮ್ಗೂ ಊಟ ಕೂಡ ಮಾಡಿ ನಾನು ಮಕ್ಳಿಗೆ ಕೂಡ ಕೊಡೋದಕ್ಕಾಗ್ತಾಯಿಲ್ಲ. ಅಷ್ಟು ಕೆಲಸ ಇದೆ. ಬಟ್ಟೆ ಕೆಲಸ, ಬಟ್ಟೆ ಎಲ್ಲ ಹಜ್ಜಿ ಒಣಗಿಸಿ ಎತ್ತಿಡೋದಿರ್ಬೋದು, ಪಾತ್ರೆ ತೊಳೆದು ಜೋಡಿಸೋದಿರ್ಬೋದು. ಇವಾಗ ಬಟ್ಟೆ ಕೆಲಸ, ಪಾತ್ರೆ ಕೆಲಸ ಎಲ್ಲ ಮುಗ್ದಿದೆ. ಮನೆ ಕೂಡ ಧೂಳೆಲ್ಲ ಹೊಡೆದು ಮುಗ್ದಿದೆ. ಇವಾಗ ಸ್ವಲ್ಪ ಐಟಮ್ಗಳನ್ನ ಎಲ್ಲ ಡಿವೈಡ್ ಮಾಡ್ಕೋಬೇಕಿತ್ತು. ಐಟಮ್ಗಳನ್ನೆಲ್ಲ ಡಿವೈಡ್ ಮಾಡ್ಕೋತಾ ಇದ್ದೀನಿ. ಇಷ್ಟೊಂದು ಕೆಲಸ ಇದೆ, ಅದಕ್ಕೆ ಲೈವ್ಗೆಲ್ಲ ಬರೋದಕ್ಕೆ ಆಗ್ತಾಯಿಲ್ಲ. ತುಂಬ ಜನ ಲೈವ್ಗೆ ಬಂದಿಲ್ಲ, ನನ್ನ ವಿಡಿಯೋ ನೋಡಿಲ್ಲ. 9:30ಗೆ ಲೈವ್ ಇದೆ ಬನ್ನಿ, ಮತ್ತು ರಾತ್ರಿ ಲೈವ್ ಇದೆ ಬನ್ನಿ ಬನ್ನಿ ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡ್ತಾಯಿದ್ದಾರೆ. ಪ್ಲೀಸ್ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಖಂಡಿತ ನನ್ನ ಕಡೆಯಿಂದ ನಿಮಗೆ ಸಪೋರ್ಟ್ ಇದ್ದೇ ಇರುತ್ತೆ. ಯಾಕಂದರೆ ಬಂದ್ಬಿಟ್ಟು ನಾವು ಒಂದೆರಡು ಮೆಸೇಜ್ ಹಾಕ್ಬಿಟ್ಟು ಆನ್ ಇರ್ತೀವಿ ಅಂತ ಹೇಳೋದು ಅದು ಒಂದು ನಂಬಿಕೆ ಇರೋದಿಲ್ಲ. ಅದಕ್ಕೋಸ್ಕರ ನಾನು ಲೈವ್ಗೆ ಯಾರ ಲೈವ್ಗೂ ಅಟೆಂಡ್ ಆಗ್ತಾಯಿಲ್ಲ, ಈ ರೀತಿ ಎಲ್ಲ ಕೆಲಸ ಇರೋದ್ರಿಂದ. ಮತ್ತು ನೀವು ನನ್ನ ವೀಡಿಯೋ ಕೂಡ ನೋಡಿರ್ಬೋದು, ಯಾವತ್ತೊಂದು ವೀಡಿಯೋನ ಯಾವತ್ತೋ ಅಪ್ಲೋಡ್ ಮಾಡ್ತಾಯಿದ್ದೀನಿ ನಾನು. ವೀಡಿಯೋ ಕೂಡ ನಾನು ಸರಿಯಾಗಿ ಇವಾಗ ಕುಕ್ಕಿಂಗ್ ವೀಡಿಯೋ ಆಗಲಿ, ಇಲ್ಲ ಯಾವುದೋ ಒಂದು ಮೋಟಿವೇಶನ್ ವೀಡಿಯೋ ಆಗಲಿ, ಯಾವುದೂ ಕೂಡ ನಾನು ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಯಾಕಂದರೆ ವೀಡಿಯೋ ಮಾಡ್ಕೊಳ್ಳೋದಕ್ಕೂ ನನಗೆ ಟೈಮ್ ಇಲ್ಲ. ಅದಕ್ಕೋಸ್ಕರನೇ ನಾನು ವೀಡಿಯೋ ಕೂಡ ಮಾಡಿಕೊಂಡು ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ದಯವಿಟ್ಟು ಕ್ಷಮೆ ಇರಲಿ ಅಂತ ಕೇಳ್ತಾ ಇದ್ದೀನಿ. ನನ್ನ ಹಬ್ಬ ಇವತ್ತು ನಾಳೆ ಕೆಲಸ ಮುಗಿಯುತ್ತೆ. ನಾಳೆಯಿಂದ ಕೆಲಸ ಮುಗಿದ ತಕ್ಷಣ ಬಂದು ನನ್ನ ಲೈವ್ಗೆ ಯಾರು ಬಂದು ಸಪೋರ್ಟ್ ಮಾಡ್ತಾಯಿದ್ದೀರಾ, ನನ್ನ ವೀಡಿಯೋ ಯಾರು ಸಪೋರ್ಟ್ ಮಾಡ್ತಾಯಿದ್ದೀರಾ, ಅವ್ರಿಗೆ ನನ್ನ ಕಡೆಯಿಂದ ಕೂಡ ಸಪೋರ್ಟ್ ಇರುತ್ತೆ ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ಕಮೆಂಟ್ ಮಾಡಿರೋರೆಲ್ಲ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. Thank you.